ಬಾಲಸ್ತಾವತ್ ಕ್ರೀಡಾಸಕ್ತಃ ತರುಣಸ್ತಾವತ್ ತರುಣೀರಕ್ತಃ. ಇದು ಶ್ರೀ ಶಂಕರ ಉವಾಚ. ಇದು ಎಲ್ಲರಿಗೂ ಗೊತ್ತು. ಇದರ ಮುಂದುವರಿದ ಭಾಗ ವೃದ್ಧಸ್ತಾವತ್ ಚಿಂತಾಮಗ್ನಃ ಪರೇ ಬ್ರಹ್ಮಣಿ ಕೋಪಿ ನ ಲಗ್ನಃ. ಶಂಕರಾಚಾರ್ಯರ ಸುಪ್ರಸಿದ್ಧ ಉಕ್ತಿ ಉವಾಚಗಳಲ್ಲೊಂದು. ತರುಣಸ್ತಾವತ್ ತರುಣೀರಕ್ತಃ, ತರುಣಸ್ತಾವತ್ ತರುಣೀರಕ್ತಃ ಎಂಬ ಶಂಕರಾಚಾರ್ಯರ ಈ ಮಾತನ್ನು ಚಾಲೆಂಜಾಗಿ ಸ್ವೀಕರಿಸಿ ಅದನ್ನು ಹುಸಿ ಮಾಡಲೇಬೇಕೆಂದು ಹಠತೊಟ್ಟು ಅದನ್ನು ಹುಸಿಯಾಗಿಸಿಬಿಟ್ಟು ತರುಣಸ್ತಾವತ್ ಧರ್ಮಾಸಕ್ತಃ, ತರುಣಸ್ತಾವತ್ ಸನ್ಯಾಸಾಸಕ್ತಃ ಎಂಬ ಮಾತನ್ನು ಸಾಬೀತುಪಡಿಸಿದ ಹೆಗ್ಗಳಿಕೆ ಮತ್ತು ಘನತರ ಹೆಮ್ಮೆ ವಿವೇಕಾನಂದರದು. ಬಹುತೇಕ ಯುವಕರು ತಮ್ಮ ಯೌವನಕ್ಕೆ ಪ್ರೇಮ ಕಾಮ ಮತ್ತು ಕಾಮಪ್ರೇಮ ದೀಕ್ಷೆಯನ್ನು ಕೊಟ್ಟುಕೊಂಡಿದ್ದರೆ, ವಿವೇಕಾನಂದರು ತಮ್ಮ ಯೌವನಕ್ಕೆ ಧರ್ಮ ಮತ್ತು ಸನ್ಯಾಸ, ಸನ್ಯಾಸ ಹಾಗೂ ಧರ್ಮ ದೀಕ್ಷೆಯನ್ನು ಕೊಟ್ಟುಕೊಂಡಿದ್ದರು. ಯೌವನಕ್ಕೆ ಹೊಸ ಭಾಷ್ಯ ಬರೆದ ವಿವೇಕಾನಂದರು ಯೌವನಕ್ಕೆ ಹೊಸ ಭಾಷ್ಯ ಬರೆದ ವಿವೇಕಾನಂದರು ಯುವಕರ ಐಕಾನ್, ಯೂತ್ ಐಕಾನ್ ಆದರು. ಸತ್ಯಮೇವ ಜಯತೆ, ಶ್ರಮ ಏವ ಜಯತೆ ಎಂದು ಹೇಳಿದ ದೇಶದಲ್ಲಿ ಸತ್ಯಮೇವ ಜಯತೆ, ಶ್ರಮ ಏವ ಜಯತೆ ಎಂದು ಹೇಳಿದ ದೇಶದಲ್ಲಿ ಯುವ ಏವ ಜಯತೆ, ಯುವ ಏವ ಜಯತೆ, ತಾರುಣ್ಯ ಏವ ಜಯತೆ ಎಂದು ಶಂಖವನ್ನೆತ್ತಿ ಕೂಗಿ ಹೇಳಿದ ಕೀರ್ತಿ ವಿವೇಕಾನಂದರದು. swami vivekananda ಬರೀ ಯುವಶಕ್ತಿಯಲ್ಲ, ಅವರೊಂದು ಯುವೋತ್ಸವ, ಅವರೊಂದು ಯೂತ್ ಫೆಸ್ಟಿವಲ್. ಸ್ವಾಮಿ ವಿವೇಕಾನಂದರು ಬರೀ ಯುವಶಕ್ತಿಯಲ್ಲ, ಅವರೊಂದು ಯುವೋತ್ಸವ.
ಅವರೊಂದು ಯುಗೋತ್ಸವ, ಅವರೊಂದು ಯೂತ್ ಫೆಸ್ಟಿವಲ್. ಬಾಲಕ ನರೇಂದ್ರ ರಾಮಕೃಷ್ಣ ಪರಮಹಂಸರ ಬಳಿ ಹೋಗಿ ತನ್ನ ವಿವೇಕ ಹಾಗೂ ಆನಂದವನ್ನು ಜಾಗೃತವಾಗಿಸಿಕೊಂಡು ವಿವೇಕಾನಂದನಾಗುತ್ತಾನೆ. ಬಾಲಕ ನರೇಂದ್ರ ರಾಮಕೃಷ್ಣ ಪರಮಹಂಸರ ಬಳಿ ಹೋಗಿ ತನ್ನ ವಿವೇಕ ಹಾಗೂ ಆನಂದವನ್ನು ಜಾಗೃತವಾಗಿಸಿಕೊಂಡು ವಿವೇಕಾನಂದನಾಗುತ್ತಾನೆ. ನಾವುಗಳು ಕೂಡ ನರೇಂದ್ರನ ಹಾಗೆ ನಮ್ಮಲ್ಲಿನ ವಿವೇಕ ಹಾಗೂ ಆನಂದವನ್ನು ಎಚ್ಚರಿಸಿಕೊಂಡು ವಿವೇಕಾನಂದರಾಗುವ ಪ್ರಯತ್ನ ಮಾಡೋಣ, ಯತ್ನ ಮಾಡೋಣ.